ನಮಸ್ಕಾರ ಸ್ನೇಹಿತರೆ, Truck Tech Kannada ಪೇಜ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ L P T seven ten ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕನ್ನಡದಲ್ಲಿ ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
Tata L P T seven ten ನಿಮಗೆ ಫ್ರಂಟಲ್ಲಿ ಸ್ಟೈಲಿಶ್ ಆಗಿರುವಂಥ ಲೋಗೋ ಕೊಟ್ಟಿದ್ದಾರೆ ಮತ್ತು ಬ್ರ್ಯಾಂಡಿಂಗ್ ನೇಮ್ ಕೊಟ್ಟಿದ್ದಾರೆ. ಸೊ ಕೆಳಗಡೆ ನಿಮಗೆ ಸೇಫ್ಟಿಗೋಸ್ಕರ ಕೆಳಗಡೆ ಬಂಪರ್ ಕೊಟ್ಟಿದ್ದಾರೆ ಬ್ಲ್ಯಾಕ್ ಕಲರು. ಸೊ ಇದು ಬಂದು ಎಲ್ ಪಿ ಟಿ ವೆಹಿಕಲ್ ಬರುತ್ತೆ ನಿಮಗೆ. ಎಲ್ ಪಿ ಟಿ ಅಂದರೆ ಲಾಂಗ್ ಪ್ಲಾಟ್ಫಾರ್ಮ್ ಟ್ರಕ್ ಅಂತ. ಇದು ನಿಮಗೆ ಸೆವೆನ್ ಟೆನ್ ಅಂತ ಬರುತ್ತೆ. ಸೆವೆನ್ ಟೆನ್ ಬಂದು ನಿಮಗೆ seven thousand four ninety G U W, ಏಳು ಸಾವಿರದ ನಾನ್ನೂರ ತೊಂಬತ್ತು ಜಿ ಯು ಡಬ್ಲ್ಯೂ ಬರುತ್ತೆ. ಹಂಡ್ರೆಡ್ ಹಾರ್ಸ್ ಪವರ್ ಬರುತ್ತೆ ಈ ವೆಹಿಕಲ್ಲು. ಸೊ ಇದು ಬಂದು ನಿಮಗೆ ಎ ಸಿ ಕ್ಯಾಬಿನ್ ಬರುತ್ತೆ. ಎ ಸಿ ಕ್ಯಾಬಿನ್ ಇರೋಂಥ ವೆಹಿಕಲ್ ಇದು. Two thousand twenty five model, ನಿಮಗೆ B S six phase two vehicle ಇದು. ಈ ವೆಹಿಕಲ್ ಬಂದು ನಿಮಗೆ ten feet, twelve feet, fourteen feet, seventeen feet. So ಮುಂಚೆ ಬಂದು ಫೋರ್ಟೀನ್ ಫೀಟು ಸೆವೆಂಟೀನ್ ಫೀಟ್ ಮಾತ್ರ ಬರ್ತಾಯಿತ್ತು. ಇವಾಗ ಫೇಸ್ ಟು ಎ ಸಿ ವೆಹಿಕಲಲ್ಲಿ ನಿಮಗೆ ಟೆನ್ ಫೀಟ್ ಕೂಡ ಸಿಗ್ತಾ ಇದೆ ಮತ್ತು ಟ್ವೆಲ್ ಫೀಟ್ ಕೂಡ ಸಿಗ್ತಾ ಇದೆ. ಈ ವೆಹಿಕಲಲ್ಲಿ ನಿಮ್ಮ ಯಾವುದೇ ರೀತಿಯಾದಂಥ ನಿಮ್ಮ ಟನ್ನೇಜ್ಗೆ, ನಿಮ್ಮ ಲೋಡ್ಗೆ ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು. ಬ್ಯಾಂಗ್ಳೂರ್ ಸಿಟಿ ಅಪ್ಲಿಕೇಶನ್ಗೆ ತುಂಬ ಯೂಸ್ಫುಲ್ ಇದೆ. ತುಂಬ ಚೆನ್ನಾಗಿ ಮೂವಿಂಗ್ ಇದೆ ಗಾಡಿ ಇದು. ಕಾರಣ ಎಂತಕ್ಕೆ ಅಂದರೆ ಬ್ಯಾಂಗ್ಳೂರ್ ಸಿಟಿಯಲ್ಲಿ ನಿಮಗೆ ಟೈಮಿಂಗ್ ಇರೋದ್ರಿಂದ ದೊಡ್ಡ ವೆಹಿಕಲ್ಸ್ನ ಬಿಡ್ತಾ ಇಲ್ಲ. ಬ್ಯಾಂಗ್ಳೂರ್ ಸಿಟಿ ಒಳಗಡೆ ಟೈಮಿಂಗ್ ಮಾಡಿದ್ದಾರೆ. ಸೊ ಆರಾಮಾಗಿ ನೀವು ಪಾರ್ಸಲ್ ಕೊರಿಯರ್ ಆಗಿರ್ಬೋದು, ಹೋಮ್ ಶಿಫ್ಟಿಂಗ್ ಆಗಿರ್ಬೋದು, ನಿಮ್ಮ ಯಾವುದೇ ರೀತಿಯಾದಂಥ ಲೋಡ್ಗಳಿದ್ದರೆ ನೀವು ಆರಾಮಾಗಿ ಈ ವೆಹಿಕಲ್ನ ತೊಗೋಬೋದು ನೀವು. ಈ ವೆಹಿಕಲಲ್ಲಿ ನಿಮಗೆ ನಾಲ್ಕು ಆಪ್ಷನ್ ಬರುತ್ತೆ, ಟೆನ್, ಟ್ವೆಲ್, ಫೋರ್ಟೀನ್ ಮತ್ತು ಸೆವೆಂಟೀನ್ ಫೀಟ್ವರೆಗೂ ನಿಮಗೆ ಈ ವೆಹಿಕಲ್ ನಿಮಗೆ ಅವೈಲಬಲ್ ಆಗಿರುತ್ತೆ. ಈ ವೆಹಿಕಲ್ ಬಂದು ನಿಮಗೆ ಹೈಟೆಕ್ ಬಾಡಿ ಬರುತ್ತೆ. ಸೊ ನಿಮಗೆ ಕ್ಯಾಬಿನ್ ಚಾರ್ಸಿನೂ ಸಿಗುತ್ತೆ ಮತ್ತು ಹೈಟೆಕ್ ಬಾಡಿನೂ ಸಿಗುತ್ತೆ ನಿಮಗೆ. ಹೈಟೆಕ್ ಬಾಡಿಯಲ್ಲಿ ನಿಮಗೆ ಸೇಫ್ಟಿ ಬಂಪರ್ಗಳನ್ನ ಕೊಟ್ಟಿರ್ತಾರೆ. ಸೊ ಕ್ಯಾಬಿನ್ ಚಾರ್ಸಲ್ಲಿ ಈ ಬಂಪರೆಲ್ಲ ಬರೋದಿಲ್ಲ ನಿಮಗೆ. ಹೈಟೆಕ್ ಬಾಡಿ ತೊಗೊಂಡ್ರೆ ಮಾತ್ರ ಬಂಪರ್ ಬರುತ್ತೆ. ಇದು ಬ್ಯಾಟ್ರಿ ಟ್ವೆಲ್ ವೋಲ್ಟ್ಸ್ ಬ್ಯಾಟ್ರಿ ಬರುತ್ತೆ. ಇದು ಒಂದು ಏರ್ ಫಿಲ್ಟರ್, ಎರಡು ಟ್ಯಾಂಕ್ ಕೊಟ್ಟಿದ್ದಾರೆ. ಮುಂಚೆ ಒನ್ ಟ್ಯಾಂಕ್ ಬರ್ತಾಯಿತ್ತು ಸೊ ನಾನ್ ಎ ಸಿ ಗಾಡಿಯಲ್ಲಿ. ಎ ಸಿ ಗಾಡಿಯಲ್ಲಿ ಇವಾಗ ಎರಡು ಟ್ಯಾಂಕ್ ಬಿಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ನಿಮಗೆ ವಿತ್ ಟಾಟಾ ಲೋಗೋ ಬಂದಿದೆ ಹೈಟೆಕ್ ಬಾಡಿಯಲ್ಲಿ. ಮತ್ತು ನಿಮಗೆ ಟೈಲ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. L E D tail lamp ಇದು, ವಿತ್ ಸೆನ್ಸರ್ ಕೂಡ ಬಂದಿದೆ ನಿಮಗೆ ಇದರಲ್ಲಿ. ಇದು ನಿಮಗೆ ವಿಡ್ತ್ ಬಂದು ಸಿಕ್ಸ್ ಫೀಟ್ ಬರುತ್ತೆ. ಲೆಂತ್ ಬಂದು ನಿಮಗೆ ಮುಂಚೆನೇ ಹೇಳದ್ನಲ್ಲ, ten feet, twelve feet, fourteen feet, seventeen ಫೀಟ್ವರೆಗೂ ಸಿಗುತ್ತೆ ನಿಮಗೆ. ವಿಡ್ತ್ ಬಂದು ನಿಮಗೆ ಎಕ್ಸಾಕ್ಟ್ ಸಿಕ್ಸ್ ಫೀಟ್ ಬರುತ್ತೆ. ನೆಕ್ಸ್ಟ್ ನಾನು ನಿಮಗೆ ಇಂಜಿನ್ನು ಮತ್ತು ಇದ್ರ ಕೆಪಾಸಿಟಿ ಏನು, ಇದ್ರ ಸಿ ಸಿ ಎಷ್ಟು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. Seven ten B S six phase two engine ಇದು. Four S P B S six two ಅಲ್ಲಿ ನಿಮಗೆ ಟರ್ಬೋ ಚಾರ್ಜರ್ ಇಂಜಿನ್ ಬರುತ್ತೆ. ಫೋರ್ ಸಿಲಿಂಡರ್ ಇಂಜಿನ್ ಇದು ನಿಮಗೆ. ಇದು ಡೀಸೆಲ್ ಇಂಜಿನ್ ಬರುತ್ತೆ. ಇದು ಬಂದು ನಿಮಗೆ ಎರಡು ಸಾವಿರದ ಒಂಬೈನೂರ ಐವತ್ತಾರು ಸಿ ಸಿ ಇರುವಂಥ ಇಂಜಿನ್ ಇದು. ಪವರ್ ಬಂದು ನಿಮಗೆ ಸೆವೆಂಟಿ ಫೈವ್ ಕಿಲೋವ್ಯಾಟ್ ಬರುತ್ತೆ. ಹಂಡ್ರೆಡ್ ಹಾರ್ಸ್ ಪವರ್ನ ಈ ವೆಹಿಕಲ್ ಪ್ರೊಡ್ಯೂಸ್ ಮಾಡುತ್ತೆ ನಿಮಗೆ. ಈ ವೆಹಿಕಲ್ ಬಂದು ನಿಮಗೆ three hundred newton meter torque ಬರುತ್ತೆ. ನಿಮಗೆ ಹೆವಿ ಟಾರ್ಕ್ ಇರೋದ್ರಿಂದ ನಿಮಗೆ ಆರಾಮಾಗಿ ಒಳ್ಳೆ ಪಿಕಪ್ ಕೂಡ ಸಿಗುತ್ತೆ ಮತ್ತು ಒಳ್ಳೆ ಮೈಲೇಜ್ ಕೂಡ ಬರುತ್ತೆ ಈ ಇಂಜಿನ್ನು. ತುಂಬ ಚೆನ್ನಾಗಿದೆ ಈ ಇಂಜಿನ್ ನಿಮಗೆ. ಈ ಟೆಕ್ನಾಲಜಿ ನಿಮಗೆ ಟಾಟಾದಲ್ಲಿ ಮಾತ್ರನೇ ಸಿಗೋದು. ತುಂಬ ಚೆನ್ನಾಗಿದೆ ಇಂಜಿನು. ನೋಡಿ, ನಿಮಗೆ ಕ್ಲಚ್ಚು, ಗೇರ್ ಬಾಕ್ಸ್ ಎಲ್ಲ ಕೆಳಗಡೆಯಿಂದ ತೋರಿಸ್ತಾ ಇದ್ದೀನಿ. ಕಾರಣ ಎಂತಕ್ಕೆ ಅಂದರೆ ಇದು ಲೋಡ್ ಬಾಡಿ ಇರೋದ್ರಿಂದ ನಿಮಗೆ ಸರಿಯಾಗಿ ತೋರಿಸೋದಕ್ಕೆ ಆಗ್ತಾ ಇಲ್ಲ, ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ತೋರಿಸ್ತೀನಿ. ಇದು ನಿಮಗೆ ಕ್ಲಚ್ ಬಂದು ಇದು two eighty M M dia ಬರುತ್ತೆ. ಇದು ಸ್ವಲ್ಪ ದೊಡ್ಡ ಕ್ಲಚ್ ಇರೋದ್ರಿಂದ ಇದು ನಿಮಗೆ ಕೇಬಲ್ ಕ್ಲಚ್ ಬರುತ್ತೆ. ನಿಮಗೆ ಈಸಿಯಾಗಿ ಗೇರ್ ಶಿಫ್ಟಿಂಗ್ ಮಾಡ್ಕೋಬೋದು. ಮತ್ತು ಇದು ನಿಮಗೆ G four hundred gear box ಬರುತ್ತೆ. ಫೈವ್ ಫಾರ್ವರ್ಡು, ಒಂದು ರಿವರ್ಸು, ನಿಮಗೆ ಟೋಟಲ್ ಸಿಕ್ಸ್ ಗೇರ್ ಬಾಕ್ಸ್ ಬರುತ್ತೆ ಈ ವೆಹಿಕಲಲ್ಲಿ. ಇದು ಸಸ್ಪೆನ್ಷನ್ನು, ಇದು ಪ್ಯಾರಾಬೋಲಿಕ್ ಸಸ್ಪೆನ್ಷನ್ ಫ್ರಂಟಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಬೇರೆ ಯಾವುದೇ ವೆಹಿಕಲ್ ತೊಗೊಂಡ್ರೂ ನೀವು ಗ್ರೀಸಿಂಗ್ ಮಾಡಿಸ್ಬೇಕು ಸಸ್ಪೆನ್ಷನ್ಗೆ. ಆದರೆ ಈ ಎಲ್ ಪಿ ಟಿ ಸೆವೆನ್ ಟೆನ್ನಲ್ಲಿ ನೀವು ಗ್ರೀಸಿಂಗ್ ಮಾಡಿಸೋ ಅವಶ್ಯಕತೆಯೇ ಇಲ್ಲ. ಕಾರಣ ಇದು ನಟ್ ಆ್ಯಂಡ್ ಬೋಲ್ಟ್ ಸಿಸ್ಟಮ್ ಮಾಡಿದ್ದಾರೆ, ಹೊಸದು ಇದು ಹೊಸ ಟೆಕ್ನಿಕಲ್ ಆಗಿ ಮಾಡಿರೋದು ಟಾಟಾ ಮೋಟರ್ಸ್ ಇಂದ ಕಂಪ್ನಿ ಕಡೆಯಿಂದ. ನಿಮಗೆ ಇದು ಪ್ಯಾರಾಬೋಲಿಕ್ ಸಸ್ಪೆನ್ಷನ್ ಬಂದು ಫ್ರಂಟಲ್ಲಿ ಬರುತ್ತೆ. ಸ್ಮೂತ್ ಸ್ಮೂತಾಗಿ ನಿಮಗೆ ಕ್ಯಾಬಿನ್ನು ಇದು ಮಾಡಿಕೊಡುತ್ತೆ, ಸಪೋರ್ಟ್ ಮಾಡುತ್ತೆ ನಿಮಗೆ. ಆ್ಯಕ್ಸಲ್ ಇದು ಬ್ಯಾಂಜೋ ಆಕ್ಸೆಲ್ ಅಂತ ಹೇಳ್ಬಿಟ್ಟು. ಸೊ ಮತ್ತು ಈ ವೆಹಿಕಲ್ ಬಂದು ನಿಮಗೆ ಇದು ಹೇರ್ ಬ್ರೇಕ್ ಬರುತ್ತೆ. So air fill air drum ಕೊಟ್ಟಿದ್ದಾರೆ ಎರಡು. ಸೊ ಬ್ಯಾಕ್ ಸೈಡ್ ಬಂದು ನಿಮಗೆ ಹೇರ್ ಬ್ರೇಕ್ ಬರುತ್ತೆ. ಇದು ಹೇರ್ ಬ್ರೇಕ್ ಇರುವಂಥ ವೆಹಿಕಲ್ ಇದು ಸೆವೆನ್ ಟೆನ್ನು. ಇದು ಡೆಫ್ ಟ್ಯಾಂಕು ನಿಮಗೆ ಏಯ್ಟೀನ್ ಲೀಟ್ರ್ ಡೆಫ್ ಟ್ಯಾಂಕ್ ಬರುತ್ತೆ. ಮುಂಚೆ ಹಳೇ ವೆಹಿಕಲ್ಸಲ್ಲೆಲ್ಲ ನಿಮಗೆ ಡೆಫ್ ಟ್ಯಾಂಕು ಹಂಗೆ ಓಪನ್ ಇರ್ತಾಯಿತ್ತು. ಬಟ್ ಇವಾಗ ಬಂದಿರೋ ಎ ಸಿ ವೆಹಿಕಲಲ್ಲಿ ಫುಲ್ ಕವರ್ ಮಾಡಿದ್ದಾರೆ. ಸೊ ಮತ್ತು ಹಳೆ ವೆಹಿಕಲಲ್ಲಿ ಕೂಡ ಸೆನ್ಸರ್ ಪ್ರಾಬ್ಲಮ್ ಬರ್ತಾಯಿತ್ತು ಅಂತ ಕಂಪ್ಲೇಂಟ್ ಇತ್ತು. ಸೊ ಅದೆಲ್ಲ ರಿಸಾಲ್ವ್ ಮಾಡಿದ್ದಾರೆ ನೋಡಿ. ಸೆನ್ಸರ್ ಬಂದು ಫ್ರೆ ಮೇಲ್ಗಡೆನೇ ಇಟ್ಟಿದ್ದಾರೆ. ಸೊ ನಿಮ್ಗೆ ಯಾವುದೇ ರೀತಿಯಾದಂಥ ಸೆನ್ಸರ್ ಇಶ್ಯೂಸ್ ಆಗಲಿ ಯಾವುದು ಬರೋದಿಲ್ಲ ಈ ವೆಹಿಕಲಲ್ಲಿ. ಇದು ಏಯ್ಟೀನ್ ಲೀಟ್ರು ಡೆಫ್ ಟ್ಯಾಂಕು. ಟಾಟಾದಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ಫುಲ್ ಇರುತ್ತೆ. ಬೇರೆ ಕಡೆ ಪರ್ಚೇಸ್ ಮಾಡಿಕೊಂಡ್ರೆ ನಿಮಗೆ ಮತ್ತೆ ಏನಾದರೂ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಟಾಟಾದಲ್ಲೇ ತೊಗೊಳ್ಳೋದು ಬೆಸ್ಟ್ ಇದು. ಮತ್ತು ನಿಮಗೆ ಇದು diesel tank, ninety litre diesel tank ಬರುತ್ತೆ ಈ ವೆಹಿಕಲಲ್ಲಿ. ಸ್ಟೀಲ್ ಡೀಸೆಲ್ ಟ್ಯಾಂಕ್ ಇದು. ನೈಲಾನ್ ಟೈರ್ ಇದು ಏಯ್ಟ್ ಟ್ವೆಂಟಿ ಫೈವ್ ಸಿಕ್ಸ್ಟೀನ್ ಬರುತ್ತೆ ಟೈರ್ ಸೈಜ್ ಇದು. ನಿಮಗೆ ಇದು ಸಿಕ್ಸ್ ಬೋಲ್ಟ್ ಇರುವಂಥ ಟೈರ್ ಬರುತ್ತೆ. ಇದು ಸಿ ಆರ್ ಆರ್ ಟೈರ್ ಅಂತ. ನೈಲಾನ್ ಟೈರ್ ಎಂತಕ್ಕೆ ಈ ಗಾಡಿ ಕೊಟ್ಟಿದ್ದಾರೆ ಅಂದರೆ ಲೋಡ್ ಕ್ಯಾರಿಂಗ್ ಮಾಡೋದಕ್ಕೋಸ್ಕರ ನೈಲಾನ್ ಟೈರ್ ಕೊಟ್ಟಿದ್ದಾರೆ. ರೇಡಿಯಲ್ ಟೈರ್ ಇದ್ರಲ್ಲಿ ಬರೋದಿಲ್ಲ. ತುಂಬ ಚೆನ್ನಾಗಿದೆ. ಕಂಪ್ನಿಯಿಂದ ಯಾವ ಟೈರ್ ಬರುತ್ತೋ ಅದೇ ಟೈರ್ ಬರುತ್ತೆ. ಈ ವೆಹಿಕಲಲ್ಲಿ ನಿಮಗೆ ಜೆ ಕೆ ಟೈರ್ ಬಂದಿದೆ. ಕೆಲವೊಂದು ಗಾಡಿ ಎಮ್ ಆರ್ ಎಫ್ ಬರುತ್ತೆ, ಕೆಲವೊಂದು ಸಿ ಏಟ್ ಬರುತ್ತೆ. ತುಂಬ ಚೆನ್ನಾಗಿದೆ ಗಾ ಟೈರ್ ಇದು. ಚಾರ್ಸಿ ಗಾಡಿ ಇದು. ಲೋಡ್ ಬಾಡಿ ಮತ್ತು ಚಾರ್ಸಿ ಗಾಡಿ ಎರಡೂ ಮಾಡ್ತಾಯಿದ್ದೀನಿ. ಇದು fourteen feet, ten feet, twelve feet, seventeen feet chassis ಕೂಡ ಸಿಗುತ್ತೆ ನಿಮಗೆ. ನಿಮಗೆ ಪೂರ್ತಿ ಕ್ಲಿಯರಾಗಿ ಕಾಣಿಸುತ್ತೆ ನೋಡಿ ಇದರಲ್ಲಿ. ಎಂಜಿನ್ನು, ಗೇರ್ ಬಾಕ್ಸು, ಕ್ಲಚ್ಚು, ಆ್ಯಕ್ಸಲ್ಲು ಪ್ರತಿಯೊಂದು ಕ್ಲಿಯರಾಗಿ ಕಾಣಿಸುತ್ತೆ ಕ್ಯಾಬಿನ್ ಚಾರ್ಸಿಯಲ್ಲಾದರೆ. ಈ ಚಾರ್ಸಿ ಬಂದು ನಿಮಗೆ ಫೋರ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ ಚಾರ್ಸಿ ಇದು. ಹೆವಿ ಸ್ಟ್ರೆಂತ್ ಇರುವಂಥ ಚಾರ್ಸಿ ಇದು. ನೋಡಿ, ಕಟ್ಟೆಗೆ ನೀವು ಗ್ರೀಸ್ ಮಾಡಿಸೋ ಅವಶ್ಯಕತೆ ಇಲ್ಲ. ನಟ್ ಆ್ಯಂಡ್ ಬೋಲ್ಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡ್ ಎರಡಕ್ಕೂ ನಿಮಗೆ ಗ್ರೀಸಿಂಗ್ ಬರೋದಿಲ್ಲ ಇದು.
ನೋಡಿ, ಗ್ರೀಸ್ ಇಲ್ಲ. ಓನ್ಲಿ ಬರೀ ನಿಮಗೆ ಆ್ಯಕ್ಸಲ್ ಮಾತ್ರನೇ ನಿಮಗೆ ಗ್ರೀಸಿಂಗ್ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ನಿಮಗೆ ಗ್ರೀಸಿಂಗ್ ಎಲ್ಲೂ ಬರೋದಿಲ್ಲ ಈ ಗಾಡಿಯಲ್ಲಿ. ತುಂಬ ಚೆನ್ನಾಗಿದೆ L P T seven one zero ಗಾಡಿ ಇದು. ನಿಮ್ಗೆ ಆರಾಮಾಗಿ ಬೆಂಗಳೂರು ಮಾರ್ಕೆಟ್ಗೆ, ಸಿಟಿ ಅಪ್ಲಿಕೇಶನ್ಗೆ ಆರಾಮಾಗಿ ತೊಗೋಬೋದು ಈ ಗಾಡಿನ. ಈ ಕ್ಯಾಬಿನ್ ಒಳಗಡೆ ಏನು ಬರುತ್ತೆ, ಯಾವ ಥರ ಎ ಸಿ ವರ್ಕ್ ಆಗುತ್ತೆ, ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಇದು ಬಂದು ನಿಮಗೆ ಡೇ ಕ್ಯಾಬಿನ್ನು. ಸೊ ನಿಮಗೆ ಮುಂಚೆ ಎಲ್ಲ ನಿಮಗೆ ಗಾಡಿ ಒಳಗಡೆ ಇಂಜಿನ್ ಬಂದರೆ ನಿಮಗೆ ಒಬ್ಬರು ಮಾತ್ರ ಕುತ್ಕೋಬೋದಾಗಿತ್ತು. ಇವಾಗ ಟೂ ಪ್ಲಸ್ ಒನ್ ಮಾಡಿದ್ದಾರೆ ಸೀಟಿಂಗು. ಸೊ ನೀವು ಆರಾಮಾಗಿ ಕಂಫರ್ಟಬಲ್ ಆಗಿ ಇಬ್ಬರು ಕೋ ಡ್ರೈವರು, ಒಬ್ಬರು ಡ್ರೈವರ್ ಕುತ್ಕೋಬೋದು ಈ ವೆಹಿಕಲಲ್ಲಿ. ಡೋರಲ್ಲಿ ನೋಡಿ, ನಿಮಗೆ ವಾಟರ್ ಬಾಟ್ಲ್ ಇಟ್ಕೊಳ್ಳೋದಕ್ಕೆ ಮತ್ತು ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋದಕ್ಕೆ ಮತ್ತು ಹ್ಯಾಂಡಲ್ ಇಟ್ಕೊಳ್ಳೋದಕ್ಕೆ ಕೂಡ ನಿಮಗೆ ಸಪೋರ್ಟಿಂಗ್ ಕೊಟ್ಟಿದ್ದಾರೆ. ತುಂಬ ಸ್ಟೈಲಿಶ್ ಆಗಿ ಮಾಡಿದ್ದಾರೆ ಈ ವೆಹಿಕಲ್ಲು. ಪವರ್ ಸ್ಟೇರಿಂಗ್ ಇದು, ನೆಕ್ಸಾನ್ ಕಾರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ ಇದರಲ್ಲಿ. ಬನ್ನಿ, ಡ್ಯಾಶ್ ಬೋರ್ಡ್ ತೋರಿಸ್ತೀನಿ. ನೋಡಿ, ನಿಮಗೆ ಡ್ಯಾಶ್ ಬೋರ್ಡಲ್ಲಿ ಬಂದು ಡೆಫ್ ಅಂತ ಕೊಟ್ಟಿದ್ದಾರೆ. ಡೆಫ್ ಬಂದು ಅದೇ ಏಯ್ಟೀನ್ ಲೀಟರ್ ಟ್ಯಾಂಕ್ ತೋರಿಸಿದ್ನಲ್ಲ ಆವಾಗಲೇ, ಅದು ನೀವು ಮಿನಿಮಮ್ ಟೂ ಪಾಯಿಂಟ್ ಮೇಂಟೈನ್ ಮಾಡಬೇಕು. ಆದಷ್ಟು ಸಾಧ್ಯವಾದಷ್ಟು ಟಾಟಾ ಶೋರೂಮಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ, ಹೊರಗಡೆ ಲೋಕಲಲ್ಲಿ ಪರ್ಚೇಸ್ ಮಾಡ್ಕೋಬೇಡಿ. ಕಾರಣ ಏನು ಅಂದರೆ ಕೆಲವೊಂದು ಲೋಕಲ್ ಪ್ರಾಡಕ್ಟ್ಸ್ ಬರೋದ್ರಿಂದ ಮತ್ತೆ ಸೆನ್ಸರ್ ಪ್ರಾಬ್ಲಮ್ ಆಗುತ್ತೆ, ನಿಮಗೆ ಸೆನ್ಸರ್ ವ್ಯಾರಂಟಿ ಬರೋದಿಲ್ಲ, ವರ್ಕ್ಶಾಪಲ್ಲಿ ಮತ್ತೆ ನೀವು ಪ್ರಾಬ್ಲಮ್ ಆಗುತ್ತೆ. ಸೊ ಅದು ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಮೈಲೇಜ್ ನೋಡಿ, ಇದು ಎಫ್ ಇ ಮೈಲೇಜ್ ಅಂತ ಹೇಳ್ಬಿಟ್ಟು ಇದು ಟೆನ್ ಪಾಯಿಂಟ್ ಫೈವ್ ತೋರಿಸ್ತದೆ. ಈ ವೆಹಿಕಲ್ ಬಂದು ನಿಮಗೆ ಸಿಟಿಯ ಅಪ್ಲಿಕೇಶನಲ್ಲಿ ನಿಮಗೆ ಎಂಟು ಒಂಬತ್ತು ಆ ಥರ ಬರುತ್ತೆ. ಸೊ ನೀವು ಲಾಂಗ್ ಹೋಗ್ತೀರಾ ಅಂತ ಹೇಳಿದ್ರೆ ಆರಾಮಾಗಿ ಹಂಡ್ರೆಡ್ ಪರ್ಸೆಂಟ್ ಬಂದು ನಿಮಗೆ ಟೆನ್ ಸಿಗುತ್ತೆ ಈ ವೆಹಿಕಲಲ್ಲಿ ನಿಮಗೆ. ಮಿಕ್ಕಿದೆಲ್ಲ ಇದು ಬಂದು ನಿಮಗೆ ಸ್ಪೀಡೋಮೀಟ್ರು, ಇದು ಬಂದು ನಿಮಗೆ ಫ್ಯೂಯಲ್ಲು, ಇದು ಬಂದು ಟೆಂಪ್ರೇಚರು, ಅದು ಬಂದು ಆರ್ ಪಿ ಎಮ್ ತೋರಿಸುತ್ತೆ ವೆಹಿಕಲಲ್ಲಿ. ಇನ್ ಕೇಸ್ ಏನಾದರೂ ನಿಮಗೆ ವೆಹಿಕಲಲ್ಲಿ ಏನಾದರೂ ಪ್ರಾಬ್ಲಮ್ ಬಂತು ಅಂದರೆ ನಿಮಗೆ ಇಲ್ಲೇ ಇಂಡಿಕೇಷನ್ ಮಾಡುತ್ತೆ, ಗೋ ಟು ವರ್ಕ್ಶಾಪ್ ಅಂತ ತೋರಿಸುತ್ತೆ. ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಬಂತು ಅಂದರೆ ಅಥವಾ ಸೆನ್ಸರ್ ಏನಾದ್ರು ಪ್ರಾಬ್ಲಮ್ ಬಂತು ಅಂದರೆ ನಿಮಗೆ ಇಲ್ಲೇ ತೋರಿಸುತ್ತೆ S C R system fault ಅಂತ ಹೇಳ್ಬಿಟ್ಟು. ಸೊ ನೀವು ಅದನ್ನು ಡ್ರೈವರ್ ಆಗಿರೋರು ಅದನ್ನು ಅಬ್ಸರ್ವ್ ಮಾಡ್ಕೋಬೇಕು. ಇದು ನೋಡಿ ಕ್ಯಾಬಿನ್ ಇಂಟೀರಿಯರು. ಇದು ನೋಡಿ ಎ ಸಿ ಎ ಸಿ ಇದು ಇದು ನಿಮಗೆ ವೆಹಿಕಲ್ ಆನ್ ಆದರೆ ಮಾತ್ರನೇ ಎ ಸಿ ವರ್ಕ್ ಆಗೋದು. ಈ ವೆಹಿಕಲ್ ಸ್ವಿಚ್ ಪ್ರೆಸ್ ಪ್ರೆಸ್ ಮಾಡಿ ನೀವು ಇದನ್ನು ಮೂವ್ ಮಾಡಿದ್ರೆ ಆವಾಗ ನಿಮಗೆ ಎ ಸಿ ಕೂಲಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಎ ಸಿ ಬೇಡ ನನಗೆ ಅಂತಂದರೆ ಎ ಸಿನ ಆಫ್ ಮಾಡ್ಕೊಳ್ಳಿ. ಇದು ಈಕೋ ಮೋಡ್ನ ಈಕೋ ಪ್ರೆಸ್ನ ಸ್ವಿಚ್ ನೀವು ಪ್ರೆಸ್ ಮಾಡೋದಾದರೆ ನಿಮಗೆ ಲೈಕ್ ಫ್ಯಾನ್ ಥರ ವರ್ಕ್ ಆಗುತ್ತೆ ಇದು. ನಿಮಗೆ ನೋಡಿ ನಾಲ್ಕು ಕಡೆ ನಿಮಗೆ ಎ ಸಿ ಬ್ಲೋವರ್ಗೆ ವರ್ಕ್ ಆಗೋದಕ್ಕೆ ನಿಮಗೆ ಇದು ಕೊಟ್ಟಿದ್ದಾರೆ. ಸೊ ಮತ್ತೆ ಒಂದು ಪ್ಲಗಿನ್ ಕೊಟ್ಟಿದ್ದಾರೆ ಚಾರ್ಜರ್ಗೆ. ಇದು ಹೇರ್ ಬ್ರೇಕು. ಹೇರ್ ಬ್ರೇಕ್ನ ನೋಡಿ ಇದು ಆಫ್ ಆಗಿದೆ. ಪ್ರೆಸ್ ಮಾಡಿ ಮೂವ್ ಮಾಡಿದ್ರೆ ಆನ್ ಆಗುತ್ತೆ, ಪ್ರೆಸ್ ಮಾಡಿ ಡೌನ್ ಮಾಡಿದ್ರೆ ಆಫ್ ಆಗುತ್ತೆ.
Gear lever five plus one, stylish design dashboard ಇದು. ವೆಹಿಕಲ್ ಅಪ್ಲಿಕೇಶನ್ ಬಂದು ನಿಮಗೆ ಪಾರ್ಸಲ್ ಕೊರಿಯರ್ ಯೂಸ್ ಮಾಡ್ಬೋದು ನೀವು, ಫಾರ್ಮಸಿ ಯೂಸ್ ಮಾಡ್ಕೋಬೋದು, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಕೂಡ ಕ್ಯಾರಿ ಮಾಡ್ಬೋದು, F M C G carry ಮಾಡ್ಬೋದು, L P G cylinder carry ಮಾಡ್ಬೋದು, ಮತ್ತು ನಿಮಗೆ ಫುಡ್ ಗ್ರೈನ್ಸ್ ಕೂಡ ಕ್ಯಾರಿ ಮಾಡ್ಬೋದು, ಇಂಡಸ್ಟ್ರಿಯಲ್ ಪರ್ಪಸ್ ಯೂಸ್ ಮಾಡ್ಬೋದು, ರಿಫ್ರಿಜರೇಟರ್ ಕಂಟೈನರ್ ಕೂಡ ಈ ವೆಹಿಕಲ್ ಯೂಸ್ ಮಾಡ್ಬೋದು, ಮತ್ತು ವೈಟ್ಸ್ ವೈಟ್ ಗೂಡ್ಸ್ ಕೂಡ ಯೂಸ್ ಮಾಡ್ಬೋದು ನೀವು. ಮನೆ ಶಿಫ್ಟಿಂಗ್ ಆಗಲಿ, ನಿಮ್ದು ಯಾವುದೇ ರೀತಿಯಾದಂಥ ಲೋಡ್ ಇದ್ರೂ ಆರಾಮಾಗಿ ಈ ವೆಹಿಕಲ್ ಕ್ಯಾರಿ ಮಾಡುತ್ತೆ. ನಾಲ್ಕು ಟನ್ ಪಾಸಿಂಗ್ ನಿಮಗೆ ಆರಾಮಾಗಿ ಬರುತ್ತೆ ಈ ವೆಹಿಕಲ್. ವ್ಯಾರಂಟಿ ಬಂದು ಇದಕ್ಕೆ ಮೂರು ವರ್ಷ ಮೂರು ಲಕ್ಷ ಕಿಲೋಮೀಟ್ರ್ ವ್ಯಾರಂಟಿ ಬರುತ್ತೆ. ಇದು ಸರ್ವಿಸ್ ಇಂಟರ್ವಲ್ ಬಂದು ನಿಮಗೆ ನಲ್ವತ್ತು ಸಾವಿರ ಕಿಲೋಮೀಟ್ರಿಗೆ ನಿಮಗೆ ಆಯಿಲ್ ಚೇಂಜ್ ಸರ್ವಿಸ್ ಬರುತ್ತೆ. ಸೆಕೆಂಡ್ ಸರ್ವಿಸ್ ಬಂದು ನಿಮಗೆ eighty thousand kilometre oil change service ಬರುತ್ತೆ. ಥರ್ಡ್ ಸರ್ವಿಸ್ ಬಂದು ನಿಮಗೆ one lakh twenty thousand kilometre service ಬರುತ್ತೆ. ಮೇಂಟೆನೆನ್ಸ್ ಎಲ್ಲ ನಿಮಗೆ ಈಸಿ ಆಗಿದೆ, ಏನು ಅಷ್ಟೊಂದು ಮೇಜರ್ ಕಾಸ್ಟ್ ಏನು ಬರೋದಿಲ್ಲ ಈ ವೆಹಿಕಲಲ್ಲಿ. ನಿಮಗೆ ನಲ್ವತ್ತು ಸಾವಿರ ಕಿಲೋಮೀಟ್ರಿಗೆ ಸರ್ವಿಸ್ ಮಾಡಿಸ್ಕೊಳ್ಳಿ. ಇನ್ ಕೇಸ್ ಒಂದು ವರ್ಷ ಆದ್ರೂ ನಲ್ವತ್ತು ಸಾವಿರ ಓಡಿಲ್ಲ ಅಂತಂದರೆ ವರ್ಷಕ್ಕೊಂದ್ಸತಿ ಸರ್ವಿಸ್ ಮಾಡಿಸ್ಕೊಳ್ಳಿ, ವ್ಯಾರಂಟಿ ಬರುತ್ತೆ ನಿಮಗೆ.
ಸ್ನೇಹಿತರೆ, ಈ ವೆಹಿಕಲ್ ನ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವೆಹಿಕಲ್ ಪರ್ಚೇಸ್ ಮಾಡಬೇಕು ಅನ್ನೋ ಪ್ಲಾನಿಂಗ್ ಏನಾದ್ರೂ ಇದ್ರೆ, ನಿಮ್ಮ ಹತ್ರ ಕಮ್ಮಿ ಡೌನ್ ಪೇಮೆಂಟ್ ಇದೆಯಾ, ಲೋನ್ ಆಗ್ತಾ ಇಲ್ವಾ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರ್ಗೆ ನೀವು ಫೋನ್ ಮಾಡೋದಾದ್ರೆ ನಾನು ನಿಮಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಮತ್ತೆ ನಿಮ್ಮ ಸ್ನೇಹಿತರು ಯಾರಾದ್ರೂ ಈ ವೆಹಿಕಲ್ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ Truck Tech Kannada page ಅನ್ನ ನೀವು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ನೀವು ಒತ್ತೋದಾದ್ರೆ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಅಪ್ಡೇಟ್ಸ್ ಬರುತ್ತೆ. Thank you, thanks for watching.